ಇವತ್ತು ಬೆಳಿಗ್ಗೆಯಿಂದನೇ ನಾನು ಲಾಗ್ನ ಶುರು ಮಾಡಿದ್ದೀನಿ. ಫಸ್ಟಿಗೆ ನಾನು ಇಲ್ಲಿ ಫ್ರೆಶ್ ಅಪ್ ಆಗಿ ಬಂದು ಬಾಗಿಲನ್ನ ತೊಳಿತಾ ಇದ್ದೀನಿ. ಒಂದೊಂದು ದಿನ ಬೆಳಿಗ್ಗೆ ಬೇಗನೆ ತೊಳೆಯೋಕ್ಕಾಗುತ್ತೆ, ಒಂದೊಂದು ದಿನ ಆಗೋದಿಲ್ಲ. ಸ್ವಲ್ಪ ಲೇಟಾಗಿ ಎದ್ದಾಗ ನಾನು ನಮ್ಮ ಯಜಮಾನ್ರು ಮತ್ತು ನನ್ನ ಮಗಳು ಇಬ್ಬರು ಹೊರಟ ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ನಾನು ಬಾಗಿಲನ್ನ ತೊಳಿತೀನಿ. ಇವತ್ತು ಮುಂಚೆನೇ ಬಂದು ಇಲ್ಲಿ ಬಾಗಿಲನ್ನ ತೊಳಿತಾ ಇದ್ದೀನಿ. ಹಾಗೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ನಾನು ಇಲ್ಲಿ ರಂಗೋಲಿನ ಕೂಡ ಬಿಡ್ತಾ ಇದ್ದೀನಿ. ಇದು ಸ್ವಲ್ಪ ಹಳೆ ವಿಡಿಯೋನೇ, ಅಂದರೆ ಒಂದು ವಾರ ಮುಂಚೆ ಮಾಡಿರೋ ಅಂಥ ವಿಡಿಯೋ. ನನಗೆ ವಾಯ್ಸ್ ಓವರ್ ಕೊಡೋಕ್ಕಾಗಿರಲಿಲ್ಲ, ನಿಮಗೆ ಗೊತ್ತಿರ್ಬೋದು ನನಗೆ ಹುಷಾರಿರಲಿಲ್ಲ, ಜ್ವರ ಇತ್ತು. ಹಾಗಾಗಿ ನಾನು ಆ ವಿಡಿಯೋನ ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಬಂದು ನ್ಯೂ ಇಯರ್ ಲಾಗ್ನ ನಾನು ಶೇರ್ ಮಾಡ್ತೀನಿ. ಹಳೆ ವಿಡಿಯೋ ಹಾಕ್ತಾಯಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನನಗೆ ಯಾವಾಗಲೂ ಅನಿಸುತ್ತೆ, ಈ ರಂಗೋಲಿ ಥರನೇ ನಮ್ಮ ಜೀವನ ಅಲ್ವಾ? ಒಂದು ಸರಿ ಒಂದು ಚುಕ್ಕಿನ ತಪ್ಪಾಗಿಟ್ಟು ಒಂದು ಎಳೆನ ನಾವು ತಪ್ಪು ಮಾಡಿದ್ರೆ ರಂಗೋಲಿ ಚೆನ್ನಾಗಿ ಕಾಣಿಸೋದಿಲ್ಲ, ಹಾಗೆ ರಂಗೋಲಿ ಬಿಡೋಕ್ಕೂ ಸಾಧ್ಯವಿಲ್ಲ ಅಂತ ಅನಿಸುತ್ತೆ. ಮತ್ತೆ ಅದನ್ನು ಅಳಿಸಿ ಹೊಸ್ದಾಗೆ ಬಿಡಬೇಕಾಗುತ್ತೆ. ಆದರೆ ನಮ್ಮ ಜೀವನನೂ ಹಾಗೆ ಮಾಡೋದಕ್ಕಾಗಲ್ಲ ಅಲ್ವಾ? ಒಂದು ಸರಿ ನಾವೇನಾದರೂ ನಮ್ಮ ಜೀವನದಲ್ಲಿ ತಪ್ಪು ನಿರ್ಧಾರ ತಗೊಂಡ್ರೆ ಅದನ್ನು ಸರಿ ಮಾಡ್ಕೊಳ್ಳೋದು ತುಂಬ ಕಷ್ಟ. ಹಾಗಾಗಿ ನಾವು ಒಂದು ಹೆಜ್ಜೆನ ಮುಂದಿಡಬೇಕಾದ್ರೆ ಅದನ್ನು ಸಾವಿರ ಸರಿ ಯೋಚನೆ ಮಾಡಿ ಮಾಡೋದು ತುಂಬ ಒಳ್ಳೆಯದು. ನಿಮಗೆಲ್ಲರಿಗೂ ಏನನ್ಸುತ್ತೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ರಂಗೋಲಿಯಿಂದ ನಾವು ಇನ್ನೂ ಒಂದು ಪಾಠನ ಕಲಿಬೋದು, ಏನಂದರೆ ತಾಳ್ಮೆ ಮತ್ತು ಸಂಯಮ. ತಾಳ್ಮೆ ಸಂಯಮ ಅನ್ನೋದಿದ್ದರೆ ರಂಗೋಲಿ ಎಷ್ಟು ಚೆನ್ನಾಗಿ ಬರುತ್ತೋ ಹಾಗೆ ನಮ್ಮ ಜೀವನನೂ ಕೂಡ ತುಂಬ ತುಂಬ ಚೆನ್ನಾಗಿರುತ್ತೆ. ಹೇಗೆ ಅಂದರೆ ನಾವು ದುಡುಕಿ ಮಾತಾಡೋದಿರ್ಬೋದು, ದುಡುಕಿ ನಡ್ಕೊಳ್ಳೋ ಅಂಥ ನಡವಳಿಕೆಗಳಿರ್ಬೋದು, ಅದನ್ನೆಲ್ಲನೂ ಕೂಡ ನಾವು ಕ್ರಮೇಣ ಕಮ್ಮಿ ಮಾಡ್ಕೊತಾ ಹೋದರೆ ನಮಗೆ ನಿಜವಾಗ್ಲೂ ಲೈಫಲ್ಲಿ ಸಕ್ಸಸ್ ಅನ್ನೋದು ಸಿಗುತ್ತೆ ಅಂತ ನನಗನ್ಸುತ್ತೆ. ನಿಮಗೇನು ಅನಿಸುತ್ತೆ? ಈಗ ನಾನು ತಿಂಡಿ ಮಾಡೋಕ್ಕೆ ಬಂದಿದ್ದೀನಿ. ಮೊದಲಿಗೆ ನಾನು ಇಲ್ಲಿ ಒಂದು ಕುಕ್ಕರ್ನ ಬಿಸಿಗಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಇಲ್ಲಿ ತುಪ್ಪನೂ ಕೂಡ ಸೇರಿಸ್ಕೊಬಹುದು. ಹಾಗೆ ಇಲ್ಲಿ ಪಲಾವ್ಗೆ ಹಾಕುವಂಥ ಮಸಾಲ ಇಂಗ್ರೀಡಿಯೆಂಟ್ಸ್ನ ನಾನು ಇಲ್ಲಿ ಹಾಕಿದ್ದೀನಿ. ನಂತರ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆನ ನಾನಿಲ್ಲಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ.
ನೀವು ಇನ್ನೂ ಎಕ್ಸ್ಟ್ರಾ ಮಸಾಲೆಗಳನ್ನು ಕೂಡ ಹಾಕ್ಕೋಬೋದು. ಪಲಾವ್ ಎಲೆ ಆಗಿರ್ಬೋದು, ಕಸೂರಿ ಮೇಥಿ ಆಗಿರ್ಬೋದು, ಈ ರೀತಿ ಎಲ್ಲನೂ ಕೂಡ ನೀವು ಹಾಕ್ಕೋಬೋದು. ನಂತರ ಜೀರಿಗೆ ಮತ್ತು ಮಸಾಲೆ ಎರಡೂ ಕೂಡ ಸ್ವಲ್ಪ ಫ್ರೈ ಆದಮೇಲೆ ನಾನಿಲ್ಲಿ ಈರುಳ್ಳಿನ ಇಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಈರುಳ್ಳಿನ ನಾನಿಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಮಾಡಿಟ್ಕೊಂಡಿದ್ದಂಥ ಪೇಸ್ಟ್ನ ನಾನಿಲ್ಲಿ ಒಂದು ಸ್ಪೂನಷ್ಟು ನಾನಿಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಇಲ್ಲಿ ಮೆಂತ್ಯ ಸೊಪ್ಪನ್ನ ಎರಡು ಕಂತೆ ತೊಗೊಂಡಿದ್ದೆ. ಅದರಲ್ಲಿ ಬರೀ ಎಲೆಗಳನ್ನೇ ನಾನು ಬಿಡಿಸಿ ಇಲ್ಲಿ ನಾನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ದಿಂಡನ್ನ ಆದಷ್ಟು ಇದರಲ್ಲಿ ಹಾಕೋದಕ್ಕೆ ಅವಾಯ್ಡ್ ಮಾಡಿದ್ದೀನಿ, ಎಳೆ ಸೊಪ್ಪನ್ನೇ ಹಾಕೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಈಗ ಮೆಂತ್ಯ ಸೊಪ್ಪು ಚೆನ್ನಾಗಿ ಸ್ವಲ್ಪ ಫ್ರೈ ಆದ ನಂತರ ನಾನಿಲ್ಲಿ ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಟೊಮೆಟೊ ಫ್ರೈ ಆಗೋಕ್ಕೆ ಒಂದೆರಡು ನಿಮಿಷ ಬಿಟ್ಟು ಮತ್ತೆ ನಂತರ ನಾನು ಇಲ್ಲಿ ಟೊಮೆಟೊ ಫ್ರೈ ಆದಮೇಲೆ ನಾನು ಇವತ್ತು ಕಾಬೂಲ್ ಕಡಲೆನ ನೆನೆಸಿಟ್ಟಿದ್ದೆ ಸಲಾಡ್ಗೋಸ್ಕರ. ಸೊ ಅದೇ ಕಾಬೂಲ್ ಕಡಲೆನ ಇಲ್ಲಿ ಒಂದು ಎರಡು ಸೌಟಷ್ಟು ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ನಂತರ ನಾನಿಲ್ಲಿ ಸ್ವಲ್ಪ ಖಾರ ಹಿಡೀಲಿ ಅನ್ನೋ ಕಾರಣಕ್ಕೋಸ್ಕರ ಖಾರದ ಪುಡಿನೂ ಕೂಡ ನಾನು ಈಗಲೇ ಹಾಕ್ಕೊತಾ ಇದ್ದೀನಿ. ಖಾರದ ಪುಡಿ ಎಲ್ಲ ಹೊಂದ್ಕೊಂಡ ನಂತರ ನಾನಿಲ್ಲಿ ಮೊದಲೇ ಅಕ್ಕಿನ ನೆನೆಸಿಟ್ಕೊಂಡಿದ್ದೆ. ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕ್ಕೊಂಡು ನಾನು ಇವಾಗ ಕುಕ್ಕರ್ ಒಳಗಡೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಲ್ಲನೂ ಚೆನ್ನಾಗೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗೆ ಕುದಿಯೋ ಟೈಮಲ್ಲಿ ನಾನು ಇಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಕಾಬೂಲ್ ಕಡಲೆ ಬದಲಾಗಿ ನೀವು ಯಾವುದೇ ರೀತಿ ಕಾಳುಗಳನ್ನೂ ಹಾಕ್ಕೋಬಹುದು. ಬಟಾಣಿ ಅಥವಾ ಜೋಳ ಏನು ಬೇಕಿದ್ರೂ ಹಾಕ್ಕೋಬೋದು. ನಂತರ ಇಲ್ಲಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇಲ್ಲಿ ಸಲಾಡ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಾನು ಕಾಬೂಲ್ ಕಡಲೆನ ಹಾಕ್ಕೊಂಡು ನಂತರ ಕ್ಯಾರೆಟ್ನ ಕಾಬೂಲ್ ಕಡಲೆ ಸೈಜಲ್ಲೇ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ಈರುಳ್ಳಿನೂ ಕೂಡ ನಾನು ಇಲ್ಲಿ ಕಟ್ ಮಾಡಿ ದಪ್ಪ ದಪ್ಪಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಮೆಣಸನ್ನು ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗೇ ಮಿಕ್ಸ್ ಮಾಡಿಕೊಂಡ್ರೆ ಇಲ್ಲಿ ಸಲಾಡ್ ರೆಡಿ ಆಗುತ್ತೆ. ಇಲ್ಲಿ ಯಾವುದೇ ರೀತಿ ಬೇರೆ ತರಕಾರಿಗಳನ್ನು ನಾವು ಇಲ್ಲಿ ಯೂಸ್ ಮಾಡ್ಕೋಬಹುದು. ನಾನು ಈಗ ಸ್ವಲ್ಪ ನಿಂಬೆಹಣ್ಣು ರಸನ ಹಿಂಡ್ಕೊತಾ ಇದ್ದೀನಿ. ನಾವು ಬಾಕ್ಸಿಗೆ ಏನಾದ್ರು ಹಾಕಿ ಕಳಿಸ್ಬೇಕು ಅಂದರೆ ನಿ ಸ್ವಲ್ಪ ನಿಂಬೆಹಣ್ಣನ್ನ ಕಟ್ ಮಾಡಿ ಇಟ್ಟು ಕಳಿಸ್ಬಿಟ್ರೆ ಚೆನ್ನಾಗಿರುತ್ತೆ. ಹಾಗೆ ಇವಾಗ ಪಲಾವು ರೆಡಿ ಆಗಿರೋದನ್ನು ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ಲ. ಪಲಾವ್ ಜೊತೆಗೆ ಮೆಂತ್ಯ ಪಲಾವ್ ಜೊತೆಗೆ ನಾನಿಲ್ಲಿ ಮೊಸರು ಬಜ್ಜಿ ಮತ್ತು ಸಲಾಡ್ ಮತ್ತು ಮಜ್ಜಿಗೆ ಕೂಡ ರೆಡಿ ಮಾಡಿದ್ದೆ ನನ್ನ ಮಗಳಿಗೋಸ್ಕರ. ಈಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಇಬ್ರಿಗೂ ಕೂಡ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀನಿ.
ಸಂಜೆ ಇಲ್ಲಿ ನಾನು ರೆಡಿಯಾಗಿ ಹಾಗೆ ನನ್ನ ಮಗಳನ್ನ ಸ್ಕೂಲಿಂದ ಪಿಕ್ ಮಾಡಿಕೊಂಡು ಅವಳನ್ನ ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಹಾಗೆ ಸ್ವಲ್ಪ ಇವಳಿಗೆ ಸ್ನ್ಯಾಕ್ಸ್ ಏನಾದ್ರು ತಿನ್ನೋದಕ್ಕೆ ಕೊಡಬೇಕಲ್ವ, ಒಂದೊಂದು ಸರಿ ಮನೆಯಿಂದನೇ ತೊಗೊಂಡು ಹೋಗಿರ್ತೀನಿ, ಆದರೂ ಒಂದೊಂದು ಸರಿ ಹೊರ್ಗಡೆ ಕೇಳ್ತಾಳೆ, ಆವಾಗ ಅವಳಿಗೆ ಕೊಡಿಸ್ತೀನಿ. ಈಗ ಗೋಲ್ಗಪ್ಪ ಬೇಕು ಅಂತ ಕೇಳಿದ್ಲು, ಸೊ ಹಾಗೆ ಕೊಡಿಸಿ ಅವಳನ್ನ ತಿನ್ನಿಸ್ಕೊಂಡು ನನ್ನ ಫ್ರೆಂಡ್ ಮನೇಲಿ ನಾನು ಡ್ರೆಸ್ ಚೇಂಜ್ ಮಾಡಿಸಿ ಅವಳನ್ನ ಡ್ಯಾನ್ಸ್ ಕ್ಲಾಸಿಗೆ ಬಿಡ್ತೀನಿ. ಹಾಗೆ ನನ್ನ ಫ್ರೆಂಡ್ ಜೊತೆ ಎಲ್ಲರೂ ಹೊರ್ಗಡೆ ಓಡಾಡ್ಕೊಂಬರೋದು ಆ ರೀತಿ ಮಾಡಿ ಇಲ್ಲ ಮಾತಾಡಿಕೊಂಡು ಡ್ಯಾನ್ಸ್ ಕ್ಲಾಸ್ನ ಮುಗಿಸ್ಕೊಂಡು ನಮ್ಮ ಮನೆಯವ್ರ ಜೊತೆ ನಾನು ಮತ್ತು ನನ್ನ ಮಗಳು ಇಬ್ಬರು ಕೂಡ ಬರ್ತೀವಿ. ಅವತ್ತವರು ಯಾವುದೋ ಒಂದು ಸ್ಯಾರಿ ತೊಗೋಬೇಕು ಅಂತ ಹೇಳಿದ್ರು ಒಂದು ಫಂಕ್ಷನ್ನಿಗೆ. ಸೊ ಹಾಗೆ ಒಂದು ಸ್ಯಾರಿ ತೊಗೊಂಡು ಹಾಗೇ ಮಾತಾಡಿಕೊಂಡು ಅವ್ರ ಜೊತೆ ಇವತ್ತಿನ ದಿನನ ನಾವು ಕಳೆದ್ವಿ. ಹಾಗೆ ಮತ್ತೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದ ತಕ್ಷಣ ನನ್ನ ಮಗಳಿಗೆ ಜ್ವರ ಬಂದಿತ್ತು. ಸೊ ಹಾಗಾಗಿ ಇಲ್ಲಿ ಡಾಕ್ಟರ್ ಶಾಪಿಗೆ ಕರ್ಕೊಂಬಂದಿದ್ದೀನಿ. ನೋಡಿದ್ರಲ್ಲ, ಹೀಗಿತ್ತು ನನ್ನ ದಿನ. ನಿಮಗೆ ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮತ್ತೆ ನಿಮಗೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ನಾನು ನೋಡ್ತಾ ಇದ್ದೀನಿ. ಬಾಯ್ ಬಾಯ್.